ವರ್ಷದಾಗ ಹೀಟ್ ಹಾಕ್ಸ್ಬೋದು. ಜಾಸ್ತಿ ಕರುಗಳು. ಏನು ಜೋಡಿ ಕರುಗಳು ಎಷ್ಟು ಇದು? ಎಷ್ಟು ವರ್ಷದ್ದು ಇದು ಕರು? ಆ ಕಡೆದು ಇದು ಬೋಡಿ 6 ತಿಂಗಳು ಕರು.
6 ತಿಂಗಳು.
ಏನಿದೆ ಸಿಂಗಲ್ ಏನಿದೆ ರೇಟ್?
ಅದು 5,000, ಇದು 4,000.
ಎರಡು ಸೇರಿ 9,000.
9,000.
ಫೈನಲ್ಲೇ 9?
ಫೈನಲ್ 9.
ಯಾರು ನಂಬರ್ ಕೊಡ್ತೀರಪ್ಪ? ನಮ್ಗೆ ಹಸುಗಳು ಕರುಗಳು ಬೇಕಂದ್ರೆ ಫೋನ್ ಮಾಡ್ತೀವಿ.
ನಮ್ಮದೇ 96.
96 86 26 47 19.
86 26 47 19.
ಕರುಗಳು ಬೇಕಂದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವ ಊರು ಬರುತ್ತೆ ನಿಮ್ಮದು?
ನಮ್ಮದು ಭದ್ರಾವತಿ, ಶಿವಮೊಗ್ಗ ಜಿಲ್ಲೆ.
ಶಿವಮೊಗ್ಗ ಜಿಲ್ಲೆಯವರು. ಗುಡ್. ಬೋಡಿ ಚೆನ್ನಾಗಿತ್ತು, ಜರ್ಸಿ ಪ್ಯೂರ್ ಬರುತ್ತಲ್ಲ. ಸರ್ ಹೆಣ್ಗರು ಇದೆ. ಎಷ್ಟು ವರ್ಷದ್ದು ಇದು? ತಗೊಂಡಿದ್ರಾ? ಶಬಾಷ್. ಎಷ್ಟಕ್ಕೆ ತಗೊಂಡ್ರಿ? ಎಷ್ಟು? 10.5ಗೆ. ಜರ್ಸಿ ಚೆನ್ನಾಗಿದೆ ಅಲ್ಲಪ್ಪ ಸ್ನೇಹಿತರೆ. ಮೋಸ್ಟ್ಲಿ ನನಗೆ 1.5 ವರ್ಷ ಏನೋ ಇರಬೇಕು ಅಲ್ಲ, 1.5 ವರ್ಷದ ಅನ್ಸುತ್ತೆ ಇದು. ಹಾಂ ಹಾಂ ಹಾಂ, ಪರವಾಗಿಲ್ಲ ಪರವಾಗಿಲ್ಲ.
ಮಾಡ್ರೆ
ಆಗಿದೆ.
ಒಬ್ರು ಕೇಳಕತ್ತಾರಪ್ಪ ಅಂದ್ರೆ ಅವ್ನಿಗೆ ಕೊಡ್ಸಪ್ಪ ಅಂತವ್ರು.
ಗಿರ್
ನಾನು ಎಲ್ಲದಕ್ಕೂ ರೆಡಿ ಇದ್ದೀನಿ. ಮನೆಗೆ ಐತಿ, ಮನೆಗೆ
ಏನು ರೇಟ್ ಹೇಳ್ತಾ ಇದ್ದೀರಿ ನೀವು? ರೇಟ್ ಏನು ಹೇಳ್ತಾ ಇದ್ದೀರಪ್ಪ? ಹಾಂ,
25 ಹೇಳಿದೆ.
25 ಹೇಳಿದ್ರೆ ಗಿರ್ರ. ಎಷ್ಟು ವರ್ಷದ್ದು ಇದು?
ಇದು 3 ವರ್ಷದ್ದು.
ಇನ್ನು ಹೀಟ್ ಹಾಕ್ಸ್ಬೇಕಾ ಏನು ಹಾಕ್ಸಿದ್ದಾರೆ?
ಈ ಟ್ಯಾಕ್ಸಿ ಒಂದು ತಿಂಗಳಾಗೈತ್ರಿ.
ಹಾಂ ಹಾಂ, ಓಕೆ ಓಕೆ. ಗಿರ್ ಕರು ಇದೆ. ಒಂದು ಲಾಸ್ಟ್ ಫೈನಲ್ ಏನು ಕೊಡಬೇಕು ಅಂತ ಮಾಡಿರಣ್ಣ?
22 ಬಂದ್ರೆ ಕೊಡೋದು.
22 ಬಂದಾಗ ನಂಬರ್ ಸಿಗುತ್ತಾ ನಿಮ್ಮದು?
ಹ್ಞೂ ರೀ.
ಹೇಳಿ ನಂಬರ್.
9 73 40 61
ಹಾಂ. ಹ್ಞೂ ಹ್ಞೂ ಹಾಂ
46.
46. ಯಾವ ಊರು ಬರುತ್ತಣ್ಣ?
ಕಂದೋಡು.
ಕಾಮದೂಡ. ಓಕೆ ಓಕೆ, ಚೆನ್ನಾಗಿದೆ ಗಿರ್ಕರು. ಒಂದು ತಿಂಗಳು ಹೀಟ್ ಹಾಕ್ಸಿದ್ದಾರೆ. ಅಂದರೆ ಹೆಣ್ಗರು ಇದು ಸೇಲಿಗಿದೆ. ಎಷ್ಟು ದಿನದ್ದು? ಎಷ್ಟು ದಿನದಪ್ಪಿ? ಒಂದು ವರ್ಷ ಇನ್ನೂ ಆಗಿಲ್ಲ ಅನಿಸುತ್ತೆ. ಹ್ಞೂ ಹ್ಞೂ 9 ತಿಂಗಳದು. ಹಾಂ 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 9 ತಿಂಗಳು ಕರು. ಅಣ್ಣವರು ಸೆಲ ಎಷ್ಟಕ್ಕೆ ಹೇಳ್ತಾ ಇದ್ರಿ? ಏನು ರೇಟು?
15,000 ಹೇಳ್ತಾರೆ.
15,000 ಹೇಳ್ತಾ ಇದ್ರಿ. ಲಾಸ್ಟ್ ಬಂದರೆ ಎಷ್ಟಕ್ಕೆ ಬಿಡ್ಬೇಕಂತ ಮಾಡೀರಿ? ಹಾಂ, ಬಿಟ್ಟು ಬಿಡ್ತೀರಿ 14,000 ಬಂದರೆ.
14,000 ಬಂದು.
ಓಕೆ. ಕರು ಇನ್ನು ಯಾರು ಫೋನ್ ನಂಬರ್ ಕೊಡ್ತೀರಾ? ಕರು ಏನಾದರೂ ಬೇಕು ಅಂದರೆ ಫೋನ್ ಮಾಡ್ತಾರೆ. ಹೇಳಿ ಯಜಮಾನ್ರೆ, ಹೇಳ್ರಿ ಸರ್, ನಂಬರ್ ಏನು ಸಿಗುತ್ತಾ?
95 91
95 91 ಎಷ್ಟು?
31 31 97 18.
31 97 18. ಕರುಗಳು ಬೇಕು, ಹೆಣ್ಗರುಗಳು ಅಂತ ಹೇಳಿದ್ರೆ ಫೋನ್ ಮಾಡ್ಬೋದು.
ನಮ್ಮ ಕಡೆಗೆ
ಓಕೆ ಓಕೆ. ಹೆಣ್ಗರು ಏನು ರೇಟ್ ಹೇಳ್ತಾ ಇದ್ದೀರಿ?
4,000 ಹೇಳಿ ನೋಡಿ.
ಹಾಂ, ಏನು ರೇಟ್ ಹೇಳ್ತಾ ಇದ್ದೀರಿ?
4,000 ರೀ.
4,000 ಹೇಳ್ತಾ ಇದ್ದೀರಿ. ಎಷ್ಟು ದಿನದ ಕರು ಇದು? ಹಾಂ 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 ಜರ್ಸಿ ಐತಿ ಅಲ್ಲ?
ಹೌದು ಹೌದು, ಜರ್ಸಿ ಜರ್ಸಿ.
ಜರ್ಸಿ ಸಣ್ಣದಿದೆ. ಲಾಸ್ಟ್ ಫೈನಲ್ ರೇಟ್ ಏನಾಗ್ಬೋದು?
ಫೈನಲ್ ಹೇಳ್ಬೇಕಂದ್ರೆ 5,000 ಹೇಳ್ತಿದ್ದೆ, ಬೇಡ ನೀವು ಬಂದಾರಂತ 4,000 ಕೊಡ್ರಿ ಅಂದ್ರೆ.
4,000. ನಂಬರ್ ಹೇಳಿ, ಫೋನ್ ನಂಬರು.
ನಂದ ಫೋನ್ ನಂಬರ್ ಹೌದಾ?
ಹಾಂ ಸ್ನೇಹಿತರೆ, ಜರ್ಸಿ ಹೆಣ್ಗರು. ಅಕ್ಕ, ಏನು ರೇಟ್ ಹೇಳ್ತಾ ಇದ್ದೀರಿ? ರೇಟು?
ವ್ಯಾಪಾರ ನಡೆದತ್ತಣ್ಣ.
ಹಾಂ,
ಈ ದಲಾಲಿ ಸಲುವಾಗಿ 200 ರೂಪಾಯಿ ದಲಾಲಿ ತಗೊಂಡ್
ಎಷ್ಟಕ್ಕೆ ನಡೀತು ವ್ಯಾಪಾರ?
6.5.
6.5ಗೆ. ಸ್ನೇಹಿತರೆ, 6, 6.5ಗೆ ವ್ಯಾಪಾರ ನಡೆದೈತಿ. ಫೋನ್ ನಂಬರ್ ಏನು ಸಿಗುತ್ತೇನ್ರಪ್ಪ? ಯಾರಾದರೂ ಕರುಗಳು ಬೇಕು ಅಂದರೆ ನಾವು ಫೋನ್ ಮಾಡಿಸ್ತೀವಿ. ಅಕ್ಕ, ಫೋನ್ ನಂಬರ್ ಸಿಗುತ್ತಾ? ಇದು ಕರುಗಳು ಬೇಕು ಅಂದರೆ ಫೋನ್ ಮಾಡ್ತಾರೆ. ಹಾಂ, ನಂಬರ್ ಹೇಳ್ರಿ, ಕರುಗಳು ಬೇಕಂದ್ರೆ ಫೋನ್ ಮಾಡ್ತಾರೆ ಯಾರಾದ್ರು ಮನೇದು. ಇಲ್ಲ, ನಂಬರ್ ಇಲ್ಲ. ಹಾಂ, ನಂಬರ್ ಇಲ್ಲ. ಹ್ಞೂ, ಕರು ಹಾಕಿದೆ ಅಂತ.
ಯಾಕ?
ಅಣ್ಣ, ಎಷ್ಟನೇ ಸೂಲಿಂದ ಇದು ಈಗ?
ಒಂದೇ ಸೋಲ್ರಿ.
ಒಂದನೇ ಸೂಲ. ಮಣ್ಕ ಇನ್ನೂ ಮಣ್ಕ ಮಣ್ಕ ಚೊಚ್ಲ
ಬರ್ರಿ. ಹಾಂ, ಮಣಕ್ರಿ.
ಸ್ನೇಹಿತರೆ, ಚೊಚ್ಲ ಅಂತಾರೆ. ಹಲ್ಲು ಇನ್ನೇನು ಎಷ್ಟಲ್ಲಿದೆ? ಹಲ್ಲಲ್ಲಿ ಆರಲ್ಲಿ ಐತಿ.
ಆರಲ್ಲ ಐತ್ರಿ. ಹಾಂ ರೀ.
ಹಾಂ, ರೇಟ್ ಏನು ಹೇಳಿದ್ರಿ?
32 ಹೇಳ್ತಾನೆ ರೀ.
32 ಹೇಳ್ತಾ ಇದ್ರೆ. ಕಡೆ ವ್ಯಾಪಾರ ಫೈನಲಾಗಿ ಬಂದರೆ?
ಹಾಂ, 28 ಬಂದು ಕೊಡ್ತಾನೆ.
ಓಕೆ, ನಂಬರ್ ಸಿಗುತ್ತಾ? ಫೋನ್ ನಂಬರು ಹೇಳಿ ಸರ್.
99 01 1 52 45 88.
99 0 1 52 45 88. ಯಾವ ಊರು ಬರುತ್ತೆ ಅಣ್ಣವ್ರದ್ದು?
ಹಸುಂಡಿ ಹಸುಂಡಿ.
ಹ್ಞೂ ಹ್ಞೂ ಸ್ನೇಹಿತರೆ, ಹೆಣ್ಗರು.
ಎಷ್ಟು ತಿಂಗಳದ ಕರುಣ ಇದು? ಹಾಂ, 7,000 ಹೇಳ್ತಾ ಇದ್ರಿ. ಇನ್ನೂ ಒಂದು ವರ್ಷ ಆಗಿಲ್ಲ. ಲಾಸ್ಟ್ ಫೈನಲ್ ಬಂದರೆ ಎಷ್ಟು? ಏಳೇ, ಕಡಿಮೆ ಇಲ್ಲ. ಬರಿಲ್ಲ. ಎಷ್ಟು ವರ್ಷದ್ದು? ಹಳ್ಳಿಕಾರು, ಹಳ್ಳಿಕಾರು, ಹಳ್ಳಿಕಾರು. ಹಾಂ, ಹಳ್ಳಿಕಾರು. ಒಂದು ವರ್ಷದ ಮೇಲಾಗಿತ್ತಲ್ಲ?
ಏ ಅಲ್ಲ, 2 ವರ್ಷ ಮ್ಯಾಗ ಐತಿ.
2 ವರ್ಷದ ಮೇಲಾಗೈತಿ. ರೇಟ್ ಏನು ಕಟ್ತಿದ್ರಿ? ರೇಟ್ ಏನು ಹೇಳ್ತಾ ಇದ್ರಿ?
ಅದಕ್ಕೆ 18,000 ಹೇಳೇವು.
18,000. ಕಡೆಯದಾಗ ವ್ಯಾಪಾರ ಬಂದರೆ
15ರಿಂದ 16.
15 16 ಅಷ್ಟೇನಾ? ಕರು ಇನ್ನೂ ಸಿಗ್ತಾವ ಮನೆಗೆ?
ಇದ ಒಂದ್ರಿ.
ಇದು ಒಂದೇ, ಇದು ಒಂದೇ. 7 41 92 50 72.
41 92 50 72.
ಸರಿ ಸರಿ. ರಾಣೆಬೆನ್ನೂರು. ಸ್ನೇಹಿತರೆ, ಒಂದು ಕರು ಇದೆ, ಹೆಣ್ಗರು ಇದೆ, ಬಟ್ ಹಳ್ಳಿಕಾರಲ್ಲಿ. ಎಷ್ಟು ದಿನದ ಕರು ಅಣ್ಣ ಇದು? ಒಂದು ವರ್ಷದ ಕರು. ಹ್ಞೂ ಹ್ಞೂ ಹಳ್ಳಿಕಾರಲ್ಲಿ ಬರುತ್ತೆ, ಒಂದು ವರ್ಷದ ಕರು. ರೇಟ್ ಏನು ಹೇಳ್ತಾ ಇದ್ದೀರಿ? 8,000. ಕಡೆಯದಾಗ ಬಂದರೆ ಫೈನಲ್ ಬಂದರೆ
ಫೈನಲ್ 7.5 ಬಂದ್ರೆ ಬಿಡೋದು.
7.5 ಬಂದರೆ ಬಿಡ್ತೀರಿ. ಸ್ನೇಹಿತರೆ, ಅಣ್ಣವ್ರು ನೋಡ್ತಾ ಇದ್ದಾರೆ, ಇದು 7,500 ಬಂದರೆ ಬಿಡ್ತೀನಿ ಅಂತ ಹೇಳಿದ್ದಾರೆ. ನಂಬರ್ ಏನು ಸಿಗುತ್ತಾ ಹೇಳಿ ಅಣ್ಣ?
99 45 72 39 04.
99 45 72 39 04. ಬೇಕಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವ ಊರು ಬರುತ್ತೆ ಅಣ್ಣ?
ನಮ್ಮದು ಇಲ್ಲಿ ಬ್ಯಾಡಗಿ ಹತ್ರ ಹಳ್ಳಿ ಕಡೆ.
ಒಟ್ಟು ರಾಣೆಬೆನ್ನೂರು ಹಾವೇರಿ ಕಡೆ.
ಹಾಂ.
ನಂಬರ್ ಇಲ್ಲ.